ಈ ಬಾರಿಯ ದಸರಾದಲ್ಲಿ ಒಟ್ಟು 14 ಆನೆಗಳು ಭಾಗಿಯಾಗ್ತಾ ಇರೋದು ಕೂಡ ವಿಶೇಷ. ಅರಮನೆಯ ಆವರಣದ ಆನೆ ಶಿಬಿರಕ್ಕೆ ಪ್ರೊಫೆಸರ್ ಪಾರಂಪರಿಕ ತಜ್ಞರಾಗಿರುವಂಥ ರಂಗರಾಜು ಅವರು ಬಂದಿದ್ರು. ಅವ್ರನ್ನ ಮಾತಾಡ್ಸೋಣ, ಆನೆಗಳ ವಿಶೇಷತೆ ಬಗ್ಗೆ ಕೇಳಿ ನೋಡೋಣ, ಅವ್ರು ನೋಡಿದಂಥ ದಸರಾ ಹೇಗಿತ್ತು ಅಂತ ಅವರ ಬಾಯಲ್ಲೇ ಕೇಳಿ ತಿಳ್ಕೊಳ್ಳೋಣ. ಸರ್, ಮೊದಲನೇದಾಗಿ ಇವತ್ತು ವಿಶೇಷವಾಗಿ ಆನೆಗಳು ನೋಡೋಕೆ ಬಂದಿದ್ದೀರಾ, ಫ್ಯಾಮಿಲಿ ಪೂರ್ತಿ. ಪ್ರತಿ ವರ್ಷ ಬರ್ತೀರಾ ಹೇಗೆ?
ಹೌದು, ಪ್ರತಿ ವರ್ಷ ನಮ್ಮ ಫ್ಯಾಮಿಲಿ ಒಂದು ಟ್ರಿಪ್ ಇದ್ದೇ ಇರುತ್ತೆ. ನನ್ನ ರಿಲೇಟಿವ್ಸು ಅಥವಾ ನನ್ನ ಹೆಂಡತಿ ಮಕ್ಕಳು ಎಲ್ಲ ಹೊರಗಡೆ ಇರ್ತಾರೆ, ಅವ್ರು ಇದಕ್ಕಾಗೇ ಬರ್ತಾರೆ. ಅವ್ರಿಗೆ ವಿಶೇಷವಾಗಿ ಆನೆ ತೋರ್ಸೋಕ್ಕೆ ಕರ್ಕೊಂಬರ್ತೀನಿ. ಪ್ರತಿ ವರ್ಷ ಬರ್ತೀನಿ ಆಲ್ಮೋಸ್ಟ್. ಬಂದಾಗ ನಿಮ್ಮಂಗೆ ಯಾರಾದರೂ ನನ್ನನ್ನು ಟಿವಿಯವರು ಕಂಡ ತಕ್ಷಣ ಇಲ್ಲಿ ರೆಕಾರ್ಡ್ ಮಾಡ್ಕೊಳ್ಳೋಕೆ ಬರ್ತಾರೆ. ಮಾತಾಡ್ತೀನಿ, ಮಾತಾಡ್ತಾನೆ ಇರ್ತೀನಿ. ಪ್ಲಸ್ ಆನೆಗೂ ದಸರಾಗೂ ಭಾಳ ಒಳ್ಳೆಯ ಸಂಬಂಧ ಇದೆ. ಸಂಬಂಧ ಹೇಗೆ ಅಂತಂದರೆ ನಿಮಗೆ ಗೊತ್ತಿಲ್ಲ, ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಒಂದು ಸಾರೋಟು ಮಾಡಿದರು, ಆನೆ ಸಾರೋಟು. 3 ಅಥವಾ 5 ಆನೆಗಳನ್ನು ಕಟ್ಟಿ ಎಳಿಸ್ತಾಯಿದ್ರು.
5 ಆನೆಗಳು.
ಹಾಂ, ಅದು ನಿಮಗೆ ನೋಡಬೇಕು ಅಂದರೆ ಜಗನ್ಮೋಹನ ಪ್ಯಾಲೇಸಲ್ಲಿ ಪೇಂಟಿಂಗ್ ಇದೆ, ಅದರಲ್ಲಿದೆ. ಸೊ ಅದನ್ನು ನೋಡ್ಬೋದು. ಹೀಗೆ ಕಟ್ಟಿ ಸಾವಧಾನವಾಗಿ ಎಳಿತಾಯಿದ್ರು. ಇವತ್ತು ಕಾಡಿನಲ್ಲಿ ಈ ಬಿಟ್ಟು ಬಿಟ್ಟರೆ ಈ ಆನೆಗಳು ಬಹುಶಃ ಇದರಷ್ಟು ವೈಲ್ಡ್ ಅನಿಮಲ್ ಯಾವುದೂ ಇಲ್ಲ. ಅದಕ್ಕೆ ಆನೆ ನಡೆದಿದ್ದೇ ದಾರಿ ಅಂತ ಯಾಕೆ ಹೇಳ್ತೀವಿ ಅಂದರೆ ಎಲ್ಲ ಕಿತ್ಕೊಂಡು ನುಗ್ಗುತ್ತಾ ಇರೋದೇ ಅವತ್ತು. ಇವತ್ತು ಫಾರೆಸ್ಟ್ನವರು ಕಬ್ಬಿಣದ ಸರಳುಗಳನ್ನು ಹಾಕಿ ಆಚೆ ಬರ್ದಂಗೆ ತಡೆದಿದ್ದಾರೆ. ಕೆಲವು ಕಡೆ ಕರೆಂಟನ್ನು ಸಹ ಆನೆಗಳಿಗೆ ಮೈಲ್ಡ್ ಕರೆಂಟನ್ನು ಪಾಸ್ ಮಾಡಿರೋದುಂಟು. ಅದು ಕರೆಂಟ್ ಇದೆಯಾ ಇಲ್ವಾ ಅಂತ ನೋಡೋದಕ್ಕೆ ಒಣಗಿರೋ ಮರದ ಕೊಂಬೆಯನ್ನು ಅದ್ರ ಮೇಲೆ ಹಾಕ್ತವೆ ಆನೆಗಳು, ತಿಳ್ಕೊಳ್ಳೋದಕ್ಕೆ ಅದ್ರದ್ದು ಏನಪ್ಪ ಅಂತ. ಈ ಥರ ಆನೆ ಒಂದು ಸಾರಿ ಮನುಷ್ಯನ ಕೈಗೆ ಸಿಕ್ಕಿದ ಮೇಲೆ ಅದನ್ನ ಪಳಗಿಸ್ಕೋತಾನೆ. ಹಿಂದೆಲ್ಲ ಮಹಾರಾಜಗಳ ಕಾಲದಲ್ಲಿ ಆನೆ ಹಿಡಿಯೋದಕ್ಕೆ ಕೆಡ್ಡ ಆಪ್ರೇಷನ್ ಅಂತ ಮಾಡ್ತಾಯಿದ್ರು. ಕಾಕನಕೋಟೆ, ಹೆಗ್ಗಡದೇವನ ಕೋಟೆ ಇದೆಲ್ಲ ನಾವು ಕೊನೆಯದು ಇದಕ್ಕೆ ಚಿಕ್ಕ ಹುಡುಗರು, ಸ್ಕೂಲ್ ಕಾಲೇಜ್ ಹುಡುಗರು ನಾವು ಸೈಕಲ್ ಹೊಡ್ಕೊಂಡು ಹೋಗಿದ್ವಿ ಕೆಡ್ಡ ನೋಡೋಕ್ಕೆ. ಎಲ್ಲರೂ ಹೇಳಿದ್ರು ಅದು ಕೊನೆ, ಇನ್ಯಾರೂ ಹಿಡಿಯೋದಿಲ್ಲ ಅಂತ. ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಸೈಕಲ್ ಹೊಡ್ಕೊಂಡೋಗಿ ಕಾಕನಕೋಟೆಯಲ್ಲಿ ನೋಡ್ಕೊಂಬಂದಿದ್ವಿ. ಸಿಕ್ಕಿದ ಮೇಲೆ ಅದನ್ನು ಪಳಗಿಸ್ತಾರೆ. ಪಳಗಿಸೋದು ಅಂದರೆ ಹಿಂಸೆ ಕೊಟ್ಟು ಪಳಗಿಸಲ್ಲ, ಜನಗಳ ಎಲ್ಲ ರೀತಿ ಅದಕ್ಕೆ ತಯಾರಿಯನ್ನು ಮಾಡಿ ಅದಕ್ಕೆ ಒಳ್ಳೆ ಇದು ಕೊಟ್ಟು ಆಹಾರ ಕೊಟ್ಟು, ಇಲ್ಲ 3 ದಿವಸ ಆಹಾರನೇ ಕೊಡದೆ ನಿಲ್ಲಿಸಿ ಅದನ್ನು ತಮಗೆ ಬೇಕಾದ ರೀತಿ ಪಳಗಿಸ್ಕೋತಾರೆ. ಪಳಗಿಸ್ಕೊಂಡ ಮೇಲೆ ಅದರಂಥ ನಂಬಿಕಸ್ಥ ಪ್ರಾಣಿ ಇನ್ನೊಂದಿಲ್ಲ. ಅದನ್ನ ಕಾಲ ಕಾಲಕ್ಕೆ ಅದನ್ನು ಪೋಷಣೆ ಮಾಡಿಕೊಂಡು ಅದರ ಅವಶ್ಯಕತೆಗಳನ್ನು ಕಾಡಿನ ಅದ್ರ ಯಾರು ಮಾವುತ ಇರ್ತಾನೆ ಅವನು ಕೊಟ್ಕೊಂಡ್ಬರ್ತಾನೆ. ಹಾಗಾಗಿ ನಾಲ್ವಡಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಾಲದಿಂದನೂ ಈ ಆನೆಗಳ ನಮ್ಮ ಸಂಬಂಧ ಚೆನ್ನಾಗಿದೆ.